ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಪಾಠ ಮೂರು ವನ ಸಂಚಾರ ಇದರ ಘಟಕ ಪರೀಕ್ಷೆನ ನೋಡ್ತಾ ಹೋಗೋಣ. ಇದು ಲಿಖಿತ ಹತ್ತು ಅಂಕಕ್ಕೆ, ಮೌಖಿಕ ಐದು ಅಂಕಕ್ಕೆ ಇರುವಂಥದ್ದು. ಈಗ ಫಸ್ಟ್ನೇ ಕ್ವಶನ್ನು, ಹುಲ್ಲಿನ ಜಾತಿಯ ಅತಿ ದೊಡ್ಡ ಸಸ್ಯ ಬಿದಿರು ಅಂತ ಬರೆಯುವಂಥದ್ದು. ಸೀತಾ ಎಲ್ಲಿ ವಾಸಿಸುತ್ತಿದ್ದಳು? ಕಾಡಿನಂಚಿನಲ್ಲಿ ವಾಸಿಸುತ್ತಿದ್ದಳು ಅಂತೇಳಿ ಡ್ಯಾಶಿಗೆ ಬರೆಯುವಂಥದ್ದು. ಕೀಟಹಾರಿ ಸಸ್ಯಕ್ಕೆ ಉದಾಹರಣೆ ಹೂಜಿ ಗಿಡ. ನೆಕ್ಸ್ಟು ಅಪ್ಪಿಕೋ ಚಳುವಳಿಯ ಹೋರಾಟದ ಘೋಷವಾಕ್ಯ ಏನು ಅಂತ ಕೇಳಿದರೆ ಅರಣ್ಯವನ್ನು ಉಳಿಸಿ, ಬೆಳೆಸಿ ಮತ್ತು ಬಳಸಿಕೊಳ್ಳಿ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಬಿದಿರು ಹುಲ್ಲು ಕುಟುಂಬಕ್ಕೆ ಸೇರಿದ ಸಸ್ಯ. ಸರಿ ತಪ್ಪನ್ನು ಹಾಕಬೇಕು. ಅರಣ್ಯದ ಎಲ್ಲ ಪ್ರಾಣಿಗಳು ಒಂಟಿಯಾಗಿಯೇ ವಾಸಿಸುತ್ತವೆಯಾ? ತಪ್ಪು ಅಂತ ಬರೆಯುವಂಥದ್ದು. ನೀರಾಳಿ ಗಿಡವು ಕೀಟಗಳನ್ನು ತಿನ್ನುತ್ತದೆ, ಸರಿ ಅಂತ ಹೇಳುವಂಥದ್ದು. ನೆಕ್ಸ್ಟು ಗಂಧದ ಮರದ ಉಪಯೋಗ ಭಾಳಷ್ಟಿದೆ. ಪೂಜಾ ಸಾಮಗ್ರಿಗೆ ಬಳಸ್ತೀವಿ, ಸುಗಂಧವರ್ಧಕವಾಗಿ ಬಳಸ್ತೀವಿ, ಸೋಪು ತಯಾರಿಸಲು ಬಳಸ್ತೀವಿ ಮತ್ತು ಧಾರ್ಮಿಕ ಕಾರ್ಯಗಳಿಗೆ ಸಮಾರಂಭಗಳಲ್ಲಿ ಬಳಸ್ತೀವಿ. ಅರಣ್ಯ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಎರಡು ಘೋಷವಾಕ್ಯಗಳನ್ನು ಹೇಳಿ ಅಂತ ಹೇಳಿದರೆ, ಕಾಡು ಇದ್ದರೆ ನಾಡು, ಹಸಿರೇ ಉಸಿರು, ಅರಣ್ಯ ಬೆಳೆಸಿ ಮಳೆ ಬರಿಸಿ ಅಂತಕ್ಕಂಥದ್ದು. ನೆಕ್ಸ್ಟ್ ಇದರ ಮೌಖಿಕ ನೋಡೋದಾದರೆ, ನಿಮ್ಮ ಶಾಲೆಯ ಬಳಿ ಇರುವಂತಹ ಎರಡು ಮರಗಳ ಹೆಸರನ್ನ ಬರೆಯುವಂಥದ್ದು. ಅಂದರೆ ತೇಗ, ಬೀಟೆ, ಶ್ರೀಗಂಧ, ಒಡಂಬೆ ಮರ, ಯಾವ ರೀತಿ ಹುಣಸೆ ಮರ, ನಿಮ್ಮ ಶಾಲೆ ಮುಂದೆ ಇರುವಂಥ ಮರಗಳನ್ನು ಬರೆಯುವಂಥದ್ದು. ನಾಲ್ಕು ಅರಣ್ಯ ಉತ್ಪನ್ನಗಳು ಅಂತಂದರೆ ಅರಣ್ಯದಿಂದ ಸಾಕಷ್ಟು ನಮ್ಮ ಮನೆಗೆ ಬೇಕಾದಂಥ ಪೀಠೋಪಕರಣಗಳು ಸಿಗ್ತವೆ, ಅಂಟು ಗೋಂದು ಸಿಗುತ್ತೆ, ಆಮೇಲೆ ರಬ್ಬರ್ ಸಿಗುತ್ತೆ, ಆಮೇಲೆ ಪೇಪರ್ಗಳು ಸಿಗ್ ತಯಾರು ಮಾಡ್ತಾರೆ, ಹಣ್ಣುಗಳು ಸಿಗ್ತವೆ, ತಾಜಾ ಹಣ್ಣುಗಳು ಕೂಡ ಅರಣ್ಯದಿಂದ ಸಿಗುವಂಥದ್ದು ಸಾಕಷ್ಟು ಉಪಯೋಗವಿದೆ. ಆಮೇಲೆ ಶುದ್ಧವಾದ ಗಾಳಿ ಸಿಗ್ತದೆ. ಆಮೇಲೆ ಅತಿ ಹೆಚ್ಚು ಮರಗಳಿದ್ದಾಗ ಮಳೆನೂ ಕೂಡ ಬರ್ತದೆ. ಇವೆಲ್ಲ ಅರಣ್ಯದ ಉತ್ಪನ್ನಗಳೇ ಆಗಿರುವಂಥದ್ದು. ನಾವು ಮರಗಳನ್ನು ಹೇಗೆ ಪ್ರೀತಿಸಬೇಕು? ಮರಗಳಿಗೆ ಯಾವುದೇ ರೀತಿ ಸುಮ್ಮನೆ ಸುಮ್ಮನೆ ಕಲ್ಲಲ್ಲಿ ಹೊಡೆಯೋದು ಅಥವಾ ಅವುಗಳನ್ನು ರಂಬೆಗಳನ್ನು ಹಿಡಿದು ಜಗ್ಗಾಡುವುದನ್ನು ಮಾಡಬಾರ್ದು. ಅವುಗಳನ್ನು ಸಂಪೂರ್ಣವಾಗಿ ನಾವು ಪ್ರೀತಿಯಿಂದ ರಕ್ಷಿಸಬೇಕು ಅಂತ ನಿನ್ನದೇ ಆದ ಮಾತುಗಳಲ್ಲಿ ಹೇಳಬೇಕು. ನೆಕ್ಸ್ಟು ಸಸ್ಯಾಧಾರ ಬೇರು. ಸಸ್ಯದ ಬೇರು ಎಲ್ಲಿ ಬೆಳೆಯುತ್ತದೆ? ಭೂಮಿಯ ಕೆಳಗಡೆ ಬೆಳೀತದೆ. ಸಸ್ಯದ ಮೂಲಾಧಾರ ಯಾವುದು? ಬೇರು. ಬೇರುಗಳು ತಮ್ಮ ಜಾಲದಿಂದ ಇದನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಏನನ್ನ? ಮಣ್ಣಿನ ಕಣಗಳನ್ನು ಹಿಡಿದಿಟ್ಟುಕೊಳ್ಳುತ್ತವೆ. ಕೆಲವು ಬೇರುಗಳು ಡ್ಯಾಶ್ ಆಗಿ ರೂಪುಗೊಂಡಿವೆ, ಕವಲು ಬೇರುಗಳಾಗಿ ರೂಪಾಂತರಗೊಂಡಿವೆ, ಕವಲು ಬೇರುಗಳಾಗಿ ರೂಪಾಂತರಗೊಂಡಿವೆ. ಅಶ್ವಗಂಧ ಎಂಬುದು ಔಷಧೀಯ ಸಸ್ಯವಾಗಿದೆ. ಬೇರುಗಳು ಸಸ್ಯವನ್ನು ನಿಲ್ಲಲು ಸಹಾಯ ಮಾಡುತ್ತವೆ, ಸರಿ. ಬೇರುಗಳು ಮಣ್ಣಿನ ಮೇಲೆ ಬೆಳೆಯುತ್ತವೆ, ತಪ್ಪು. ನೆಕ್ಸ್ಟು ಬೇರುಗಳು ಮಣ್ಣಿನ ಸವೆತವನ್ನು ತಡೆಯಲು ಹೇಗೆ ಸಹಾಯ ಮಾಡುತ್ತವೆ? ಬೇರುಗಳು ಮಣ್ಣನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳುತ್ತವೆ ಮತ್ತು ಬೇರುಗಳು ಮಣ್ಣಿನ ಕಣಗಳನ್ನು ಒತ್ತೊತ್ತಾಗಿ ಬೇರುಗಳ ಸಂದಿಯಲ್ಲಿ ಹಿಡ್ಕೊಂಡಿರುತ್ತವೆ. ಹಾಗಾಗಿ ಮಣ್ಣಿನ ಸವೆತವನ್ನು ತಪ್ಪಿಸುತ್ತವೆ.
ಬೇರುಗಳು ಸಸ್ಯದ ಆಧಾರ ಅಂತ ನಾವು ಯಾಕೆ ಕರಿತೀವಿ ಅಂತಂದರೆ, ಗಿಡಕ್ಕೆ ನೀರನ್ನು ಕೊಡ್ತೈತೆ, ಆಹಾರವನ್ನು ಕೊಡ್ತೈತೆ, ಗಿಡವನ್ನು ಗಟ್ಟಿಯಾಗಿ ನಿಲ್ಲಲು ಸಹಾಯ ಮಾಡ್ತದೆ. ಇದೆಲ್ಲ ಕಾರಣದಿಂದ ಬೇರು ಬೇಕು. ಬಿಳಿಲು ಬೇರು ಅಂತಂದರೆ ಮರಕ್ಕೆ ಬೆಂಬಲ ನೀಡುವಂತಹ ಬೇರುಗಳನ್ನು ನಾವು ಬಿಳಿಲು ಬೇರು ಅಂತ ಕರಿತೀವಿ. ಉದಾಹರಣೆಗೆ ಆಲದ ಮರದ ಬಿಳಿಲು ಬೇರುಗಳು. ದಿನನಿತ್ಯ ಜೀವನದಲ್ಲಿ ಬಳಸುವಂತಹ ಬೇರು ಎರಡು ಉಪಯೋಗಗಳು. ಬೇರು ಅಂದರೆ ಯಾವ್ಯಾವು? ಗಜ್ಜರಿ, ಬೀಟ್ರೋಟು, ಈರುಳ್ಳಿ, ಮೂಲಂಗಿ ಇವೆಲ್ಲವನ್ನು ಕೂಡ ನಾವು ದಿನನಿತ್ಯದಲ್ಲಿ ಬಳಸುವಂತಹ ಬೇರುಗಳು. ಬೇರುಗಳ ಕಾರ್ಯವನ್ನು ಹೇಳು ಅಂತಂದರೆ ಇದೇ ಸೇಮ್, ಇದನ್ನು ಇದೇ ಆನ್ಸರೇ ಅದಕ್ಕೂ ಬರುವಂಥದ್ದು. ಅಂದರೆ ಗಿಡಕ್ಕೆ ನೀರನ್ನು ಕೊಡ್ತೈತೆ, ಆಹಾರವನ್ನು ಸೆಳಿತೈತೆ, ಗಿಡವನ್ನು ಮ ಗಟ್ಟಿಗೆ ನಿಲ್ಲಲು ಸಹಾಯ ಮಾಡ್ತದೆ, ಬೇಕಾದಕ್ಕೆ ಗಿಡಕ್ಕೆ ಆಹಾರವನ್ನು ಸಂಗ್ರಹಣೆ ಮಾಡಿಕೊಡ್ತದೆ. ಇದೆಲ್ಲದೂ ಕೂಡ ಬೇರಿನ ಕಾರ್ಯಗಳು. ನೆಕ್ಸ್ಟು ಪುಷ್ಪರಾಗ. ಇಲ್ಲಿ ಬಂದರೆ ಮಲ್ಲಿಗೆ ಹೂವಿನ ಬಣ್ಣ ಯಾವುದು ಅಂತಂದರೆ ಬಿಳಿ. ಹೂಗಳ ರಾಜ ಸುಗಂಧರಾಜ. ಮಲ್ಲಿಗೆ ಹೂವು ಯಾವ ಕಾಲದಲ್ಲಿ ಬಿಡ್ತದೆ ಅಂದರೆ ಬೇಸಿಗೆ ಕಾಲದಲ್ಲಿ ಬಿಡ್ತದೆ. ಡೇಲಿಯ ಹೂಗಳು ಮಳೆಗಾಲದಲ್ಲಿ ಬಿಡ್ತವೆ. ರೆಪ್ಲೇಸಿಯ ಜಗತ್ತಿನ ಅತ್ಯಂತ ದೊಡ್ಡ ಹೂವು. ಎಲ್ಲ ಹೂಗಳು ಒಂದೇ ಋತುವಿನಲ್ಲಿ ಅರಳುತ್ತವೆ, ತಪ್ಪು. ಹೂಗಳನ್ನು ಕೇವಲ ಪೂಜೆಗೆ ಮಾತ್ರ ಬಳಸಲಾಗ್ತದೆ, ತಪ್ಪು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ನಮ್ಮ ಜೀವನದಲ್ಲಿ ಹೂವಿನ ಮೂರು ಉಪಯೋಗಗಳನ್ನು, ಅಂದರೆ ಪೂಜಾ ಕಾರ್ಯಗಳಿಗೆ ಬಳಸ್ತೇವೆ ಹೂವನ್ನು, ನೆಕ್ಸ್ಟು ಮದುವೆ ಸಮಾರಂಭಗಳಿಗೆ ಬಳಸ್ತೇವೆ, ಮನೆ ಅಲಂಕಾರಕ್ಕೆ ಬಳಸ್ತೇವೆ. ಸಾಕಷ್ಟು ಹೂವಿನ ಉಪಯೋಗ ತುಂಬ ಇದೆ. ಒಣ ಹೂಗಳನ್ನು ರಚನಾತ್ಮಕವಾಗಿ ಬಳಸುವ ಎರಡು ವಿಧಾನಗಳು ನೋಡಿ. ಒಣಗಿರೋ ಹೂವನ್ನು ರಚನಾತ್ಮಕವಾಗಿ ಬಳಸ್ಬೋದು. ಅಂದರೆ ಶುಭಾಶಯ ಪತ್ರಗಳನ್ನು ತಯಾರು ಮಾಡಲಿಕ್ಕೆ, ರಂಗೋಲಿಯನ್ನು ಬಿಡಿಸ್ಲಿಕ್ಕೆ, ಹೂ ಬುಟ್ಟಿಯನ್ನು ಎಳಿಲಿಕ್ಕೆ, ತಟ್ಟೆ ಬಾಗಿಲುಗಳಿಗೆ ತೋರಣವನ್ನು ಕಟ್ಟಲಿಕ್ಕೆ ನಾವು ಒಣಗಿದ ಹೂಗಳನ್ನು ಬಳಸ್ಕೊಳ್ಳುತ್ತೇವೆ. ಜೇನುಗಳು ಹೂವಿನಿಂದ ಏನನ್ನು ತರ್ತವೆ? ಮಕರಂದವನ್ನು ತರ್ತವೆ. ಮೊಳ ಅಂದರೆ ನಾವು ಕೈಯಲ್ಲಿ ಎಳೆಯುವಂತಹ ಮೊಳ, ಈ ಗಜದಕ್ಕಿರುವಂಥ ವ್ಯತ್ಯಾಸವನ್ನು ನೀವು ವಿವರಿಸಿ. ಹೂವಿನ ವ್ಯಾಪಾರಿಯ ಹಾಡು ನಮ್ಮ ನಮ್ಮ ಪಾಠದಲ್ಲಿದೆ. ಅದನ್ನು ನಾವೇನು ಮಾಡಬೇಕು? ಎರಡು ಸಾಲನ್ನು ಶಿಕ್ಷಕರ ಹತ್ರ ಹೇಳುವಂಥದ್ದು ಮೌಖಿಕವಾಗಿ. ಹನಿ ಗೂಡಿದರೆ ಹಳ್ಳ. ಭೂಮಿಯ ಮೇಲೆ ಎಷ್ಟು ಭಾಗ ನೀರಿದೆ? ಭೂಮಿಯ ಮೇಲೆ ಮೂರು ಭಾಗ ನೀರಿದೆ. ಆಕಾಶದಲ್ಲಿ ಹನಿಗಳೆಲ್ಲ ಒಂದು ಗೂಡಿದರೆ ಏನಾಗ್ತದೆ? ಮೋಡವಾಗ್ತದೆ. ನಮ್ಮ ದೇಹದಲ್ಲಿ ಶೇಕಡ ಎಷ್ಟು ಭಾಗ ನೀರಿದೆ? ಸೆವೆಂಟಿ ಪರ್ಸೆಂಟಷ್ಟು ನೀರಿದೆ. ನೀರಿಲ್ಲದೆ ನಾವು ಎಷ್ಟು ದಿನ ಬದುಕ್ಬೋದು? ಮೂರು ದಿನ ಬದುಕ್ಬೋದು. ಗಾಳಿಯಲ್ಲಿರುವಂತಹ ನೀರು ನೀರಾವಿಯ ರೂಪದಲ್ಲಿರ್ತದೆ. ಸರಿತಪ್ಪು ಹಾಕುವಂಥದ್ದು. ಜಲಚಕ್ರದಲ್ಲಿ ಅವಶೋಷಣೆ, ಸಂಕ್ಷೇಪಣೆ ಮತ್ತು ಮಳೆ ಮಳ ಪಾತ ಒಳಗೊಂಡಿರುತ್ತದೆ ಅನ್ನೋದು ತಪ್ಪು. ಭೂಮಿಯ ಎಲ್ಲ ನೀರು ಶುದ್ಧವಾಗಿರುವ ಕುಡಿಯಲು ಯೋಗ್ಯವಾಗಿದೆ, ತಪ್ಪು. ನೆಕ್ಸ್ಟು, ಮನೆಯಲ್ಲಿ ನೀರನ್ನು ಮರುಬಳಕೆ ಮಾಡಲು ನಾಲ್ಕು ಮಾರ್ಗಗಳು ಮತ್ತು ಅದಕ್ಕೆ ಅದರ ಮಹತ್ವ ಏನು ಅನ್ನೋದನ್ನು ಹೇಳಬೇಕು. ಮನೆಯಲ್ಲಿ ನೀರನ್ನು ಪುನಃ ಬಳಸುವುದು ಯಾಕೆಂದರೆ ತರಕಾರಿ ತೊಳೆಯಲು ತೊಳೆಯಲು ನಾವು ನೀರನ್ನು ಬಳಸ್ಬೋದು, ಗಿಡಗಳಿಗೆ ಕುಡಿಯಲು ನೀರನ್ನು, ನೆಲ ತೊಳೆಯಲು ಮತ್ತು ನೀರನ್ನು ಉಳಿಸ್ಬೋದು. ಇದಕ್ಕೇನಾಗುತ್ತೆ, ಪ್ರಕೃತಿಯಲ್ಲಿ ಅಂತರ್ಜಲವನ್ನು ಹೆಚ್ಚಿಸ್ಬೋದು ಮತ್ತು ನೀರಿನ ಕೊರತೆನ ನಾವು ಸಂಪೂರ್ಣವಾಗಿ ನೀಗಿಸ್ಬೋದು. ಹೀಗಾಗಿ ಮಳೆ ನೀರನ್ನು ಮರುಬಳಕೆ ಮಾಡಿಕೊಳ್ಬೋದು.
ನೆಕ್ಸ್ಟ್, ದೈನಂದಿನ ಜೀವನದಲ್ಲಿ ನೀರಿನ ಮಹತ್ವವನ್ನು ವಿವರಿಸಿ ಕನಿಷ್ಠ ನಾಲ್ಕು ಉಪಯೋಗಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ನೀರಿನ ಮಹತ್ವ ಕುಡಿಯಲು ಬೇಕು, ಆರೋಗ್ಯಕ್ಕೆ, ಅಡುಗೆ ಮಾಡೋಕ್ಕೆ, ಆಹಾರವನ್ನು ಬೇಯಿಸಲು, ಸ್ವಚ್ಛತೆಗಾಗಿ, ಕೃಷಿಗೆ, ಬೆಳೆಗಳನ್ನು ಬೆಳೆಯಲು ಸಾಕಷ್ಟು ಉಪಯೋಗಗಳನ್ನು ನಾವಿಲ್ಲಿ ಕಾಣ್ಬೋದು. ನೀರಿನ ಮೂಲಗಳು ಯಾವ್ಯಾವು ಅಂತ ಕೇಳಿದರೆ ಕೆರೆ, ನದಿ, ಬಾವಿ, ಸರೋವರ ಇವೆಲ್ಲವೂ ಕೂಡ ಬರುವಂಥದ್ದು. ಒಂದು ದಿನ ನಿಮ್ಮ ಮನೆಯಲ್ಲಿ ನೀರಿಲ್ಲದೆ ಇದ್ದರೆ ನೀನು ಎದುರಾಗುವಂಥ ಸಮಸ್ಯೆಗಳು ಏನು? ನೀರಿಲ್ಲ ಅಂತಂದರೆ, ಕುಡಿಯೋಕ್ಕೆ ನೀರಿಲ್ಲ ಅಂದರೆ ಪಾತ್ರೆ ತೊಳೆಯೋದು ಕಷ್ಟ, ಸ್ನಾನ ಮಾಡೋದು ಕಷ್ಟ, ಅಡುಗೆ ಮಾಡೋಕ್ಕೆ ಅಡುಗೆ ಮಾಡೋಕ್ಕಾಗಲ್ಲ, ಹೌದಾ? ಇವೆಲ್ಲವೂ ಕೂಡ ಆಗುವಂಥದ್ದು. ಬಟ್ಟೆಗಳನ್ನು ಸ್ವಚ್ಛತೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನೀರಿನ ವ್ಯರ್ಥತೆಗೆ ಪ್ರಮುಖ ಕಾರಣಗಳು ಏನು? ನಲ್ಲಿ ನೀರನ್ನು ಆನ್ ಮಾಡಿ ಅದನ್ನು ಆಫ್ ಮಾಡ್ದಂಗೆ ಬಿಟ್ಟು ಹೋಗೋವಂಥದ್ದು, ಇವೆಲ್ಲವೂ. ಆಮೇಲೆ ನೀರನ್ನು ಸುಮ್ಮನೆ ಹರಿದು ಹೋಗಿ ಬಿಡುವಂಥದ್ದು, ಇವೆಲ್ಲವೂ ನೀರಿನ ವ್ಯರ್ಥಕ್ಕೆ ಕಾರಣ. ಅವುಗಳನ್ನು ತಡೆಗಟ್ಟಲಿಕ್ಕೆ ಏನು ಮಾಡಬೇಕು? ನೆಲ್ಲಿಯನ್ನು ಅವಶ್ಯಕತೆ ಆದ ತಕ್ಷಣ ಅದನ್ನು ಆಫ್ ಮಾಡಬೇಕು, ಹೌದ್ರಾ? ಮತ್ತು ನೀರನ್ನು ಮರುಬಳಕೆ ಮಾಡಿಕೊಳ್ಬೇಕು. ನೆಕ್ಸ್ಟ್ ಬಂದರೆ ಜಲಮಾಲಿನ್ಯ ಸಂರಕ್ಷಣೆ. ನೀರಿನ ಮಾಲಿನ್ಯವನ್ನು ನೀರಿನ ಮಾಲಿನ್ಯವನ್ನು ತಡೆಯಲು ಒಂದು ವಿಧಾನ ಯಾವುದು ಅಂತ ಕೇಳಿದರೆ ತ್ಯಾಜ್ಯವನ್ನು ಸರಿಯಾಗಿ ವಿಲೇವಾರಿ ಮಾಡುವಂಥದ್ದು. ನೀರಿನ ಮಾಲಿನ್ಯದಿಂದ ಯಾವ ಪ್ರಾಣಿಗಳು ಹೆಚ್ಚು ಹಾನಿಗೊಳಗಾಗ್ತವೆ? ಜಲಚರಗಳು. ನೀರಿನ ಮಾಲಿನ್ಯವನ್ನು ತಡೆಯಲು ನಾವು ಏನು ಮಾಡಬೇಕು? ತ್ಯಾಜ್ಯವನ್ನು ಸರಿಯಾಗಿ ವಿಲೇವಾರಿ ಮಾಡಬೇಕು. ಖಾಲಿ ಬಿಟ್ಟಿರೋ ಸ್ಥಳಗಳು. ಕಾಲ ರೋಗವು ಮಾಲಿನ್ಯಗೊಂಡ ನೀರಿನಿಂದ ಹರಡುತ್ತದೆ. ಓ ಆರ್ ಎಸ್ ಅನ್ನು ತಯಾರಿಸಲಿಕ್ಕೆ ನಮಗೆ ಉಪ್ಪು ಬೇಕು. ನೀರಿನ ಮಾಲಿನ್ಯವು ನೀರನ್ನು ಕುಡಿಯಲು ಅಸುರಕ್ಷಿತವಾಗಿರ್ತದೆ, ತಪ್ಪು. ಕಾಲರ ರೋಗವು ಮಾಲಿನ್ಯಗೊಂಡ ನೀರಿನಿಂದ ಆಗುವುದಿಲ್ಲ, ಸರಿ. ನೆಕ್ಸ್ಟ್ ಬಂದರೆ ನೀರಿನ ಮಾಲಿನ್ಯದ ಪ್ರಕ್ರಿಯೆ, ಅದರ ಆರೋಗ್ಯದ ಮೇಲೆ ಹಾನಿಕಾರಕ ಪರಿಣಾಮಗಳನ್ನು ವಿವರಿಸಿ. ಕುಡಿಯುವ ಮೊದಲು ನೀರನ್ನು ನಾವು ಹೇಗೆ ಶುದ್ಧಗೊಳಿಸಬೇಕು ಅನ್ನೋದ್ರ ಬಗ್ಗೆ. ಮಲಿನ ನೀರನ್ನು ಕಾಲರ ಎಂಬ ತೀವ್ರ ವಾಂತಿ ಭೇದಿ ಉಂಟು ಮಾಡುತ್ತೆ, ಅದರಲ್ಲಿ ವಿಷಾಣುಗಳನ್ನು ಹೊಂದಿರ್ತದೆ. ಇದನ್ನು ತಡೆಯಲು ನಾವೇನು ಮಾಡಬೇಕು? ಶುದ್ಧ ನೀರನ್ನು ಕುಡಿಯಬೇಕು, ಶೌಚಾಲಯಗಳನ್ನು ಸರಿಯಾಗಿ ಬಳಸಬೇಕು, ಕೈಗಳನ್ನು ತೊಳೆಯಬೇಕು ಮತ್ತು ಕುದಿಸಿದ ನೀರನ್ನು ಕುಡಿಯಬೇಕು. ನೀರಿನ ಸಂರಕ್ಷಣೆಯ ಮಹತ್ವವನ್ನು ವಿವರಿಸಿ. ಮನೆ ಹಾಗೂ ಶಾಲೆಗಳಲ್ಲಿ ನೀರಿನ ಮಾಲಿನ್ಯವನ್ನು ತಡೆಯಲು ಐದು ಮಾರ್ಗಗಳನ್ನು ಹೇಳಬೇಕು. ಜಲಮಾಲಿನ್ಯವು ಮೀನುಗಳು, ಇತರ ಜಲಚರ ಜೀವಿಗಳಿಗೆ ಹಾನಿ ಮಾಡುತ್ತದೆ. ಕೊಳಕು ನೀರು ಅವುಗಳನ್ನು ಮೀನುಗಳನ್ನು ಸಾಯಿಸಿಬಿಡುತ್ತದೆ ಅಥವಾ ಬೆಳವಣಿಗೆಯನ್ನು ತಡೀತದೆ. ಇದು ಜಲಚರ ಜೀವಚಕ್ರವನ್ನು ಹಾನಿ ಮಾಡುತ್ತದೆ. ನೆಕ್ಸ್ಟ್, ಉಪ್ಪು ಉಪ್ಪು ನೀರಿಂದ ಉಪ್ಪು ತೆಗೆದು ಅದನ್ನು ಕುಡಿಯಲು ನೀರಾಗಿ ಮಾಡುವ ಉಪ್ಪೀಕರಣ ವಿಧಾನವನ್ನು ನಿನ್ನ ಕಲ್ಪನೆಯಲ್ಲಿ ಹೇಳಬೇಕು ಶಿಕ್ಷಕರ ಹತ್ರ. ಸಮುದಾಯವು ನೀರಿನ ಮಾಲಿನ್ಯವನ್ನು ಕಡಿಮೆ ಮಾಡಲು ಯಾವ ಕ್ರಮಗಳನ್ನು ತೆಗೆದುಕೊಳ್ಬೋದು ಅಂತ ಹೇಳುವಂಥದ್ದು.
ನೆಕ್ಸ್ಟು ಆಹಾರ ಆರೋಗ್ಯ. ಬೆಳವಣಿಗೆಗೆ ಬೇಕಾಗಿರುವಂಥ ಪೋಷಕಾಂಶಗಳು ಪ್ರೋಟೀನ್ಗಳು. ಪಿಷ್ಟಿಯದ ಕೊರತೆಯಿಂದ ಉಂಟಾಗುವಂಥದ್ದು ನಿಶಕ್ತಿ. ಹುಲಿ ಸೇವಿಸುವಂಥ ಆಹಾರ ಮಾಂಸ. ಧಾನ್ಯಗಳಲ್ಲಿ ಅತಿ ಹೆಚ್ಚಾಗಿರುವಂತಹ ಪೋಷಕಾಂಶ ಕಾರ್ಬೋಹೈಡ್ರೇಟು. ಪ್ರತಿನಿತ್ಯ ನಾವು ಎಂಟು ಗ್ಲಾಸ್ ನೀರನ್ನು ಕುಡಿಬೇಕು. ಕಾರ್ಬೋಹೈಡ್ರೇಟ್ಗಳು ದೇಹಕ್ಕೆ ಶಕ್ತಿಯನ್ನು ಒದಗಿಸುತ್ತವೆ, ಸರಿ. ಸೂರ್ಯನ ಕಿರಣಗಳು ಚರ್ಮದ ಮೇಲೆ ಬೀಳುವಾಗ ಡಿ ವಿಟಮಿನ್ ಉತ್ಪತ್ತಿ ಆಗ್ತದೆ, ಸರಿ. ವಿಟಮಿನ್ ಎ ಕೊರತೆಯಿಂದ ಇರುಳುಗುಡುತನ, ಚರ್ಮದ ಸಮಸ್ಯೆಗಳು ಬರ್ತವೆ. ಸಮತೋಲಿತ ಆಹಾರವನ್ನು ತಗೋದ್ರಿಂದ ಎಲ್ಲ ಪೋಷಕಾಂಶಗಳು ನಮಗೆ ದೇಹಕ್ಕೆ ಸಿಗ್ತವೆ. ದೇಹದ ಪ್ರೋಟೀನ್ಗಳ ಕಾರ್ಯವೇನು? ನಮಗೆ ಶಕ್ತಿಯನ್ನು ನೀಡುವಂಥದ್ದು. ಮನೆಯಲ್ಲಿ ಆಹಾರ ಸಂರಕ್ಷಣೆ ಮಾಡುವ ತಡೆ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳ ಕ್ರಮಗಳಂದರೆ ಆಹಾರ ಸಂರಕ್ಷಣೆ, ಆ ಆಹಾರವನ್ನು ವ್ಯವಸ್ಥಿತವಾಗಿ ನಮ್ಮ ಯಾವುದೇ ಕ್ರಿಮಿಕೀಟಗಳು ಸಿಗದಂತೆ ಭದ್ರವಾಗಿ ಮುಚ್ಚಿಡಬೇಕು, ಹೌದಾ? ಪ್ರತಿನಿತ್ಯ ಪ್ರತಿದಿನ ನೀರು ಕುಡಿಯುವ ಮಹತ್ವ. ದೇಹದ ಕ್ರಿಯೆಗಳು ನೀ ದೇಹದ ಕ್ರಿಯೆಗಳಿಗೆ ನೀರು ಅಗತ್ಯವಾಗಿದೆ. ಅಜೀರ್ಣವನ್ನು ತಪ್ಪಿಸಲು ನಾವೇನು ಮಾಡಬೇಕು? ನೀರನ್ನು ಕುಡಿಬೇಕು. ಇಷ್ಟು ಘಟಕ ಪರೀಕ್ಷೆಗೆ ಉತ್ತರಗಳು ಅಂತ ಹೇಳ್ತಾ thank you for watching video.